ಹೇ ಆಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೀವು YT ಸ್ಟುಡಿಯೋದಲ್ಲಿ ಯಾವುದಾದ್ರೂ ವೀಡಿಯೋನ ಅಪ್ಲೋಡ್ ಮಾಡುವಾಗ ಇಲ್ಲಿ ನೀವು ನೋಡ್ಬೋದು, ತುಂಬ ಆಪ್ಷನ್ಸ್ಗಳಿವೆ, ಹೌದಾ? ಆಲ್ಟರ್ಡ್ ಕಂಟೆಂಟ್ ಮತ್ತು ಏನು ಇಲ್ಲಿ allow video and audio remixing ಅಂತ, ಅದರ ಮೇಲೆ ಒಂದು ರಿಲೇಟೆಡ್ ವೀಡಿಯೋ ಅಂತ ಇದೆ, ಹೌದಾ? ಇದನ್ನು ತುಂಬ ಜನ ಏನು ಯೂಸ್ ಮಾಡ್ತಾಯಿಲ್ಲ ಶಾರ್ಟ್ಸಲ್ಲಿ. ಈ ಥರ ನೀವು ಶಾರ್ಟ್ಸಲ್ಲಿ ರಿಲೇಟೆಡ್ ವೀಡಿಯೋನ ಹಾಕಿದರೆ ಏನಾಗುತ್ತೆ ಅಂದರೆ, ನಿಮ್ಮದು ಈಗ ಶಾರ್ಟ್ಸ್ ವೀಡಿಯೋಸ್ ತುಂಬ ಏನು ವೈರಲ್ ಆಯಿತು. ವೈರಲ್ ಆದರೆ ಏನು ಅದರಲ್ಲಿದ್ದ ಆಡಿಯನ್ಸ್ಗೆ ಏನು ಮಾಡ್ತಾರೆ, ನಿಮ್ಮದಲ್ಲಿ ಕೆಳಗೆ ಲಿಂಕ್ ಹಾಕಿರ್ತೀರಲ್ಲ, ಅದನ್ನು ಕ್ಲಿಕ್ ಮಾಡಿ ನಿಮ್ಮದು ವೀಡಿಯೋಸ್ನ ನೋಡ್ತಾರೆ. ಇದರಿಂದ ನಿಮ್ಮದು ಏನು ವೀಡಿಯೋಸ್ ಅದು ಇಂಪ್ರೆಷನ್ ಜಾಸ್ತಿ ಆಗುತ್ತೆ ಮತ್ತು ಏನು ವೀಡಿಯೋ ಕಂಟೆಂಟ್ ಕೂಡ ಒಳ್ಳೆದಿದ್ದರೆ ವೀಡಿಯೋನ ಫುಲ್ಲಾಗಿ ಸಹ ನೋಡಿ ಏನು ವಾಚಿಂಗ್ ಅವರ್ಸ್ ಕೂಡ ನಿಮ್ಮದು ಜಾಸ್ತಿ ಆಗ್ಬೋದು. ನಿಮ್ಮ ಶಾರ್ಟ್ಸ್ ವೀಡಿಯೋಸಲ್ಲಿ ಕೂಡ ಈ ಥರ ನೀವು ರಿಲೇಟೆಡ್ ವೀಡಿಯೋನ ನೀವು ಆ್ಯಡ್ ಮಾಡಿ, ಓಕೆನಾ ಗೈಸ್? ಹಾಗೆ ಇಲ್ಲಿ ನೀವು ರಿಲೇಟೆಡ್ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಮೂರು ಆಪ್ಷನ್ ಏನು ಕೊಟ್ಟಿದ್ದಾರೆ, ಹೌದಾ? ಇದರಲ್ಲಿ ಇಲ್ಲಿ ಮೂರು ಆಪ್ಷನ್ ಇದೆ. ಇದರಲ್ಲಿ ನೀವು ಫಸ್ಟನ್ನು ಸೆಲೆಕ್ಟ್ ಮಾಡಿ, "Take a 6 second video of yourself" ಅಂತ, ಓಕೆನಾ? ಅದನ್ನು ನೀವು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ಮೇಲೆ next agree to video verification ಅಂತ ಇದೆ ಮತ್ತು ನಿಮ್ಮದು ಜಿಮೇಲ್ ಅಕೌಂಟ್ ಬರುತ್ತೆ. ಇಲ್ಲಿ ನೀವು ಕೆಳಗಡೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ನಿಮ್ಮದು ಇದರಲ್ಲಿ ಏನು ಬರ್ದಿದೆ ಅದನ್ನು ನೀವು ನೀಟಾಗಿ ಓದ್ಕೊಳ್ಳಿ, ಓಕೆನಾ? ಇಲ್ಲಿ ಸ್ಕ್ರೋಲ್ ಮಾಡಿದ ಮೇಲೆ ಲಾಸ್ಟ್ ಒನ್ ಇಲ್ಲಿ ಏನು ಅಲ್ಲಿ ರೈಟ್ ಮಾರ್ಕನ್ನು ಕ್ಲಿಕ್ ಮಾಡಿ, ನಾನು ಹೇಗೆ ಮಾಡಿದ್ದೀನಿ ಹಾಗೆಯೇ. ಮತ್ತು ಇಲ್ಲಿ ನೆಕ್ಸ್ಟ್ ಡನ್ ಅಂತ, I agree ಅಂತ ಕೊಡಿ, ಓಕೆನಾ? ಇವಾಗೇನು ಇಲ್ಲಿ ಒಂದು ಏನು ನಿಮಗೆ ಫೇಸ್ ಇದೇನೋ ಒಂದು ಸಿಂಬಲ್ ತೋರಿಸಿದ್ದಾರೆ, ಹೌದಾ? ಈಗ ಇಲ್ಲಿ ನೀವು ನೋಡ್ಬೋದು, ಏನು ಇವ್ರದ್ದು ರಿಸ್ಟ್ರಿಕ್ಷನ್ ಇದೆ, ನೀವು ಯಾವ ಥರ ವೀಡಿಯೋ ಮಾಡಬೇಕಂತ ಇಲ್ಲಿ ಬರೆದಿದ್ದಾರೆ, ಓಕೆನಾ? ನೀವು ಇಲ್ಲಿ ಇದನ್ನು ಒಂದು ಸರ್ತಿ ಓದ್ಕೊಳ್ಳಿ. ಇದರಲ್ಲಿ ಎಲ್ಲ ಇದೆ. "Hold your phone at eye level" ಅಂತ ಇದೆ, ಓಕೆನಾ? ನಿಮ್ಮದು ಫೋನ್ ಏನು ನಿಮ್ಮದು ಐ ಲೆವೆಲ್ಗೆ ಇರಬೇಕು, ಅದು ಬಿಟ್ಟು ತಲೆ ಮೇಲೆ, ಲಿಪ್ ಹತ್ರ ಎಲ್ಲ ಇರಬಾರ್ದು. ಮತ್ತು ಬ್ಯಾಕ್ಗ್ರೌಂಡಲ್ಲಿ ಯಾರು ಕೂಡ ಇರಬಾರ್ದು. ನೆಕ್ಸ್ಟ್ ಮತ್ತು ಬ್ಯಾಕ್ಗ್ರೌಂಡಲ್ಲಿ ಯಾರ್ದು ವಾಯ್ಸ್ ಕೂಡ ಇರಬಾರ್ದು, ಓಕೆನಾ? ಇದೆಲ್ಲ ಆದಮೇಲೆ ನೀವು ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಕೊಟ್ಮೇಲೆ ಇಲ್ಲಿ ಏನು ಇಲ್ಲಿ ಟ್ಯಾಪ್ ಸ್ಟಾರ್ಟ್ ಟು ಬಿಗಿನ್ ಅಂತ ಇದೆ. ಇದರ ಮೇಲೆ ಟ್ಯಾಪ್ ಮಾಡಬೇಕಂತ ಹೇಳ್ತಾರೆ, ಓಕೆನಾ? ಇವಾಗ ನೆಕ್ಸ್ಟ್ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಏನು "Look at your face right and left". ನೋಡಿ, ನೀವು ನೋಡ್ಬೋದು, ಇದರಲ್ಲಿ ಟರ್ನ್ your head right ಅಂತ ಇದೆ, ಟರ್ನ್ your head left ಅಂತ ಇದೆ. ಲೆಫ್ಟ್ ಆ್ಯಂಡ್ ರೈಟ್ ನೀವು ಟರ್ನ್ ಮಾಡಬೇಕು ಫೇಸ್ನ, ಓಕೆನಾ? ಈಗಾದಮೇಲೆ ನೆಕ್ಸ್ಟ್ ನಿಮಗೆ ರೈಟ್ ಮಾರ್ಕ್ ಅಂತ ಬರುತ್ತೆ. ಇಲ್ಲಿ ನಿಮ್ಮದು ಏನಾದರೂ ವೀಡಿಯೋ ನೋಡಿದ್ದು ಸರಿಯಾಗಿಲ್ಲ ಅಂದರೆ ನೋ ರಾಂಗ್ ಅಂತ ಬರುತ್ತೆ, ಓಕೆನಾ? ನೀವು ವಾಪಸ್ ರೀಟ್ರೈ ಮಾಡಬೇಕು. ಇದೆಲ್ಲ ಆದಮೇಲೆ ನೆಕ್ಸ್ಟ್ ನೀವು ಬ್ಯಾಕ್ ಬನ್ನಿ. ನೀವೇನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀರಲ್ಲ YT ಸ್ಟುಡಿಯೋದಲ್ಲಿ, ಅಲ್ಲಿಗೆ ಬ್ಯಾಕ್ ಬನ್ನಿ. ಈಗ ಬ್ಯಾಕ್ ಬಂದಾಯ್ತಲ್ಲ, ಈಗ ನೀವು ಇಲ್ಲಿ ನೋಡ್ಬೋದು, ರಿಲೇಟೆಡ್ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನೀವು ಇದು 24 ಅವರ್ಸ್ ಟೈಮ್ ತಗೊಳ್ಳುತ್ತೆ, ಓಕೆನಾ? ಇದು ನಿಮ್ಮದು ವೆರಿಫಿಕೇಷನ್ ಎಲ್ಲ ಕರೆಕ್ಟಾಗಿ ಆಗಬೇಕಂದ್ರೆ ಏನು 24 ಅವರ್ಸ್ ಬೇಕು, ಓಕೆನಾ ಗೈಸ್? ಈಗ ನೀವು ಬ್ಯಾಕ್ ಬಂದು ಇಲ್ಲಿ ಗಾಟ್ it ಅಂತ ಕೊಡಿ.
ಓಕೆ, ಹೀಗೆ ನೀವು ನೋಡ್ಬೋದು, 24 ಅವರ್ಸ್ ಆದಮೇಲೆ ನೀವು ವೀಡಿಯೋ ಅಪ್ಲೋಡ್ ಮಾಡ್ತೀರಲ್ಲ, ಆಗ ರಿಲೇಟೆಡ್ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೇನು ಇಲ್ಲಿ ಫ್ಯೂಚರ್ ಬಂದುಬಿಡುತ್ತೆ. ಓಕೆನಾ ಗೈಸ್, ನಿಮಗೆ ಇಲ್ಲಿ ಯಾವ ವಿಡಿಯೋ ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇದರಿಂದ ಏನು ನಿಮ್ಮದು ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ಶಾರ್ಟ್ಸ್ ವೀಡಿಯೋಸ್ ಎಲ್ಲ ವೈರಲ್ ಆದರೆ ನಿಮ್ಮದು ವೀಡಿಯೋ ಕೂಡ ಜಾಸ್ತಿ ಜನ ಬಂದು ನೋಡ್ತಾರೆ. ಓಕೆನಾ ಗೈಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಾದರೂ ನಿಮ್ಮ ಯೂಟ್ಯೂಬರ್ ಫ್ರೆಂಡ್ಸ್ ಇದ್ದರೆ ಈ ಥರ ಎಲ್ಲ ಸೆಟ್ಟಿಂಗ್ ಆನ್ ಮಾಡಿಲ್ಲ ಅಂದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ, ಓಕೆನಾ?